ಕಣ್ ತೆಗೀರಿ. ಸರಿಪಡಿಸೋ ಜೊತೆಗೆ ಮಾನಸಿಕ ಏರಿಳಿತಗಳನ್ನು, ಮಾನಸಿಕ ಏರುಪೇರುಗಳನ್ನು ಅಲೈನ್ಮೆಂಟ್ ಮಾಡ್ಕೊತಾ ಇದ್ದೀರಿ, ಬ್ರೈನ್ ಅಲೈನ್ಮೆಂಟ್ ತನ್ಮೂಲಕ. ಸೊ ಇನ್ನೂ ಎರಡು ದಿನ ಬಾಕಿ ಇದೆ ನಿಮಗೆ ಸತ್ಸಂಗ. ಮನುಷ್ಯ ಜೀವನ ಭಾಳ ಮಜಾ ಅದ ರೀ. ಮನುಷ್ಯನ ನಡೆ ನುಡಿ, ಅವನ ವರ್ತನೆ ಭಾಳ ನನಗೆ ನಗು ಬರ್ತದೆ ಆ್ಯಕ್ಚುಲಿ. ಕಿತ್ತೂರು ಚೆನ್ನಮ್ಮ ಸಿನಿಮಾದೊಳಗೆ ಮಲ್ಲ ಸರ್ಜಾ ಕೂತಿದ್ದಾನ, ಹೆಂಡತಿ ಮಕ್ಕಳೊಂದಿಗೆ ಬಂದಿದ್ದಾಳ, ಒಂದು ಗಾನ ಹಾಡ್ತಾರಲ್ಲಿ, ನಗೆಯು ಬರುತ್ತಿದೆ ನನಗೆ ನಗೆಯು ಬರುತ್ತಿದೆ, ಜಗದೊಳಿರುವ ಮನುಜರೆಲ್ಲ ಹಗರಣ ಮಾಡುವುದ ಕಂಡು. ಅದು ಬ ದಾಸರ ಪದನೇ ಅದು ಆ್ಯಕ್ಚುಲಿ, ಅದನ್ನು ವಚನ ರೂಪದೊಳಗೆ ಅವತ್ತು ಹೇಳಿದ್ದಾರೆ. ಅದು ನೆನಪಾಗ್ತದೆ ನನಗೆ. ನೋಡಿ, ಅದನ್ನು ನಿಮಗೆ ಇಷ್ಟು ಹೇಳಿದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ. ಈಗ ನೀವು ಯುವಕರಿರ್ತೀರಿ, ಉದಾಹರಣೆಗೆ ಪ್ರವೀಣ್, ಹೌದಾ? ಅವನ ಮುಂದೆ ಈಗ ಒಂದು ಎಜುಕೇಷನ್ ಬಂತು, ಅವ ಏನೋ ಕಲಿಕ್ಕಿಂತ ಮುಂಚೆ ಒಂದಿಷ್ಟು ಡಿಗ್ರಿ ಮಾಡಬೇಕು ಅಂದ್ರೆ ಸುಖ ಅಂತ ತಿಳ್ಕೊಂಡಿದ್ದ. ಡಿಗ್ರಿ ಆಯ್ತು ಖರೆ, ಇನ್ನೂ ಕನ್ಫ್ಯೂಷನ್ ಸ್ಟೇಟ್. ಡಿಗ್ರಿ ಆಯಿತು, ಇನ್ನೂ ಕನ್ಫ್ಯೂಷನ್ ಸ್ಟೇಟು. ಅದನ್ನ ಹಿಡಿಲ್ಲ, ಇದನ್ನ ಹಿಡಿಲ್ಲ, ಆ ಪ್ಯಾಕೇಜ್ ಇಲ್ಲ, ಈ ಪ್ಯಾಕೇಜ್ ತೊಗೊಳ, ಆ ಕಂಪ್ನಿ ಸೇರಲ್ಲ, ಈ ಕಂಪ್ನಿ ಸೇರಲ್ಲ. ದ್ವಂದ್ವ ದ್ವಂದ್ವ ಆಯ್ತು, ಏನೋ ಒಂದು ಹಿಡ್ಕೊಂತಾನೆ, ಆದ್ರೆ ತೃಪ್ತಿ ಇರುವುದಿಲ್ಲ. ಸಿಕ್ತು ನೌಕರಿ ಸಿಕ್ತು, ಚಲೋ ನೌಕರಿ ಸಿಕ್ತು, ಆದಾಗ್ಯೂ ಸಹಿತ ಮತ್ತೆ ಹುಡುಕಾಟ, ಮತ್ತೆ ಹುಡುಕಾಟ. ಇದಕ್ಕಿಂತ ಕಂಪ್ನಿ ಚಲೋ ಸಿಕ್ಕೀತ, ಇದಕ್ಕಿಂತ ಚಲೋ ಪ್ಯಾಕೇಜ್ ಸಿಕ್ಕೀತ, ಇದಕ್ಕಿಂತ ಚಲೋ ನನಗೆ ನೇಬರ್ ಇದು ಏನೋ ಕಲೀಗ್ಸ್ ಸಿಕ್ಕಾರ, ಭಾಳ ದೊಡ್ಡ ಕಂಪ್ನಿ ಸಿಕ್ಕೀತ, ಅದು ಯಾವುದು ಮಲ್ಟಿ ನ್ಯಾಷನಲ್ ಕಂಪನಿ ಹ್ಞೂ ಅಂತ ಸಿಕ್ಕೀತ, ಎಲ್ಲರೂ ಅಲ್ಲಿ ಬಿಡ್ತಾರೆ, ನಾನು I B ಎಮ್ದು ಹುಡುಕ್ಬೇಕು, ಹಿಂಗೆ ಸಿಗುತ್ತ, ಆದ್ರೂ ಸುಖ ಇಲ್ಲ. ಅದು ಸಿಗುತ್ತ ಅವನಿಗೆ, ಬಯಕೆ ಬಂದದ್ದು ಅವನಿಗೆ ನಶೀಬ್ ಚಲೋ ಅದು ಸಿಗುತ್ತ, ಸುಖ ಇಲ್ಲ. ನೀವೇ ನೋಡಿ, ಒಂದು ಹಿಂದಿನ ಜೀವನ ನೆನೆಸ್ಕೊಳ್ಳಿ. ಮದುವೆ ಆಗಿತ್ತು ನಿಮ್ಗೆ, ಮದುವೆ ಆಗಿತ್ತು, ಮಕ್ಕಳೇ ಆಗಿದ್ದಿಲ್ಲ. ಕೆಲವೊಬ್ಬರಿಗೆ ಲಘುನ ಬರ್ತಾವ, ಕೆಲವೊಬ್ರಿಗೆ ಲೇಟ್ ಆಗ್ತವೆ. ಸ್ವಲ್ಪ ಲೇಟ್ ಆದ್ರೆ ಸಾಕು, ಟೆನ್ಷನ್ ಶುರು ಆಗುತ್ತೆ ಮನುಷ್ಯನಿಗೆ.
ಎಷ್ಟು ಯಾತ್ರಾ ಮಾಡ್ತೀರಿ, ಕಾಶಿ ಯಾತ್ರಾ ಮಾಡ್ತೀರಿ, ಶ್ರೀಶೈಲಕ್ಕೆ ಹೋಗ್ತೀರಿ, ಗುಡ್ಡಾಪುರಕ್ಕೆ ಬೇಡ್ಕೊಂತೀರಿ, ಅಲ್ಲಿ ಬೇಡ್ಕೊಂತೀರಿ, ದೇವ್ರ ನನಗೊಂದು ಮಗು ಕೊಡು. ಎಲ್ಲರೂ ಬಂಜೆ ಅಂತಾರ, ಎಲ್ಲರೂ ಮಗು ಆತ್ರ ಅಂತ ಕೇಳ್ತಾರ, ಎಲ್ಲರೂ ಹೊಟ್ಲೆ ಇದೆ ಅಂತ ಕೇಳ್ತಾರ, ದೇವ್ರ ನನಗೊಂದು ಕೊಡು. ಎಷ್ಟು ಹತ್ತಾರು ವರ್ಷ ಗುದ್ದಾಡ್ತೀರಿ ಗುದ್ದಾಡ್ತೀರಿ, ಏನೋ ಮಾಡ್ತೀರಿ, ಏನೋ ಕಸರತ್ತು ಮಾಡ್ತೀರಿ. ಒಂದು ಮಗು ಹುಟ್ಟಿತು ನಿಮ್ಮ ನಶೀಬಕ್ಕೆ. ಇಲ್ಲಿ ನಾ ಕೇಳ್ತೀನಿ, ಹತ್ತಾರು ವರ್ಷ ಮಗು ಬೇಕಂತ ಬಡ್ದಾಡ್ದವರು ನಿಮ್ಗೊಂದು ಪ್ರಶ್ನೆ ಹಾಕ್ತೀನಿ, ಮಗುನ ಹಡಿದ್ರಲ್ಲ, ಆ ಮಗುನ ಕೂಡ ಎಷ್ಟು ತಾಸಿದ್ರಿ, ಎಷ್ಟು ತಾಸು ಇರ್ತೀರಿ, ಎಷ್ಟು ಪ್ರೀತಿ ಕೊಡ್ತೀರಿ ನೋಡ್ಕೊಳ್ಳಿ ನೀವೇ. ಹುಟ್ಟಿದ ಕೂಡಲೇ ಕಾಯಿ ಅಂತ ಸಾಕಾಗೈತಿ, ಒಟ್ಟು ಒಂದು ಸಿನಿಮಾ ನೋಡಿಸ್ಕೊಂಡು ಹಂಗಾತು ಹಿಂಗಾತು ಹೊಟ್ಟಾತು ನೆಟ್ಟಾತು ಒಳ್ಳೆ ಹಡನೆ ಮಾತು. ಹಡಕ್ಕಿಂತ ಮುಂಚೆ ಹತ್ತು ವರ್ಷ ತಪಸ್ ಮಾಡ್ತಿದ್ರ ನೀವ. ಹಡದ ಮೇಲೆ ಡೇಕೇರಿಗೆ ಹಾಕಿದ್ರಿ ಅವ್ರನ್ನ. ಹುಡುಗನ ಭಾಳ ಗುಟ್ಟಾಡ್ ಮಾಡ್ತದ, ತಡ್ಕೊಳಕ್ ಆಗವಲ್ದು ಅಂದ್ಕೊಂಡು ಮ್ಯಾಗ ಮ್ಯಾಗ ಹೇರ್ ಕುಂತತಿ, ಒಂದಕ್ಕೆ ಮಾಡ್ತದ, ಯಾರು ಬರೀ ವಯ ಡೇಕೇರಿಗೆ ಹಾಕಿದ್ರಿ, ಇಟ್ಕೊಳ್ಳೇ ಇಲ್ಲ ನಿಮ್ಮ ಹತ್ರ. ಮುಂದ್ವಾಡ್ದಾತು ಕಿತ್ತೂರು ಚೆನ್ನಮ್ಮ ಹಾಕಿದ್ರಿ, ನವೋದಯಕ್ಕೆ ಹಾಕಿದ್ರಿ, ಇಟ್ಕೊಳ್ಳೇ ನಿಮ್ಮ ಹತ್ರ. ಯಾಕೆ ಹಡಿಬೇಕಾಗಿತ್ತು? ಯಾಕೆ ಹಡಿಬೇಕಾಗಿತ್ತು? ಈ ಪರಿ ಹಡಿದ್ರೆ ಯಾಕ? ಮಗು ಬೇಕು ಬಡ್ಕೊಂಡ್ರೆ ಯಾಕ? ಮತ್ತು ಅವ್ರು ಕೂಡ ಇರಲಿಲ್ಲಲ್ಲ, ಇರಲೇ ಇಲ್ಲ. ಮುಂದೆ ಹಾಸ್ಟೆಲ್ಗೆ ಹಾಕಿದ್ರಿ, ಎಲ್ಲೋ ಲೋನಾವಳಕ್ಕೋ ಮಹಾಬಲೇಶ್ವರೋ ಡೂನ್ ಸ್ಕೂಲು ಎಲ್ಲೋ ಹಾಕಿದ್ರಿ. ಒಟ್ಟು ಮನೆಗೆ ಯಾರು ಇಟ್ಕೊಂಡ್ರು ಮಕ್ಕಳನ್ನ ಹೊತ್ತು ಹಾಕ್ತಾರ ಅವ್ರನ್ನ, ಹಾಸ್ಟೆಲ್ಗೆ ಹಾಕ್ತಾರ, ಅಲ್ಲೇ ಇದ್ಕೊಂಡು ಅಲ್ಲೇ ಊಟ ಮಾಡಿ ಅಲ್ಲೇ ಇರ್ಲಿ ಅಂತ ತಿಳ್ಕೊಂಡು ನೀವೇ ಅಗಲಿಸಿದ್ರಿ. ಮಕ್ಕಳು ಬೇಕು ಬೇಕು ಅಂದ್ರೆ ಅಗಲಿಸಿದ್ರಿ, ಅಗಲಿ ಇರಾಕ್ ಕಲಿತ್ರಿ, ಮಕ್ಕಳು ಕೂಡ ಇರಾಕ್ ಕಲೀಲಿಲ್ಲ. ಅವರು ಮುಂದೆ ಪಿ ಯು ಕಲಿತರು, ಬಿ ಎ ಕಲಿತರು, ಇರಲೇ ಇಲ್ಲ ನಿಮ್ ಕೂಡ. ಮತ್ತೆ ನೌಕರಿ ಸಿಕ್ತು, ಇರಲೇ ಇಲ್ಲ. ಮಕ್ಕಳನ್ನ ಹಡದ್ರಿ, ಅವ್ರು ಕೂಡ ಇರಲೇ ಇಲ್ಲ. ಮದುವೆ ಬೇಕಂದ್ರಿ ಒಂದು ಕನ್ಯಾ ಸಿಗಬಲ್ದು, ಒಂದು ಕನ್ಯಾ ಸಿಗಬಲ್ದು ಬಡ್ಕೊಂಡ್ರಿ ಬಡ್ಕೊಂಡ್ರಿ ಬಡ್ಕೊಂಡ್ರಿ. ಮದುವೆ ಆತ್ರಪ್ಪ, ಮದುವೆ ಆತು, ಹೆಂಡತಿ ಕೂಡ ಎಷ್ಟು ದಿವಸ ಇರ್ತೀರಿ, ಎಷ್ಟು ಎಷ್ಟು ಅಕ್ಕಿ ಕೂಡ ಬಾಳೆ ಮಾಡ್ತೀರಿ? ಅಗ್ಗೋ ಇವನ ಎಂಥ ಮೂರ್ಖ ಜನ. ಮದುವೆ ಆಯ್ತು, ಮದುವೆ ಆದ್ಮೇಲೆ ನೀವು ಪುನಾಕ್ಕೋ ಕಾಶ್ಮೀರಕ್ಕೋ ನಾಗಾಲ್ಯಾಂಡ್ಗೋ ಎಲ್ಲೋ ನೌಕರಿ ಇತ್ತು, ಆರ್ಮಿ ಒಳಗಿದ್ನೋ ಅಥವಾ ಎಂಥದೋ ಕಂಪ್ನಿ ಒಳಗಿದ್ನೋ, ಹೆಂಡತಿನ ಇಲ್ಲಿ ಬಿಟ್ಟಾಗ ಹೋದ ಪುರ್ರ ಅಂತ ತಿಳ್ಕೊಂಡು ಈಗ ಇಲ್ಲೇ ಅವ ಅಲ್ಲೇ. ಯಾಕೆ ಆಗ್ಬೇಕಾಯ್ತು ರೂಪ ಮದುವೆ? ಬಡ್ಕೊಂಡ್ರಲ್ಲ, ಆಗ್ಬೇಕು ಆಗ್ಬೇಕು ಅಂತ ತಿಳ್ಕೊಂಡು. ಏನಿದು? ಹ ಏನಿದು?
ಯಾವುದು ಬೇಕು ಬೇಕು ಅಂತ ಪಡ್ಕೊಂಡು ಅದು ಸಿಕ್ಕಾಗ ಅದು ಕೂಡ ಇರೋದೇ ಇಲ್ಲ. ನೀವು ಒಂದು ಮನೆ ಕಟ್ಕೋಬೇಕು, ಒಂದು ಸೂರ ಆಗ್ಬೇಕು, ಎಷ್ಟು ತ್ರಾಸ ಪಡ್ತೀರಿ, ನಾಲ್ಕೈದು ವರ್ಷ ಬೇಕ್ತೀರಿ. ಎಲ್ಲರೂ ನೀವೇನು ಕೋಟ್ಯಾಧೀಶರಲ್ಲ, ಮಧ್ಯಮ ವರ್ಗದ ಜನ. ಸಾಲ ಮಾಡ್ತೀರಿ, ಸಮುದ್ರ ಮಾಡ್ತೀರಿ, ಅಲ್ಲಿ ತರ್ತೀರಿ, ಇಲ್ಲಿ ತರ್ತೀರಿ, ತ್ರಾಸ ಮಾಡಿ ಕಟ್ತೀರಿ. ಆದ್ರೆ ಒಂದು ಸುಖ ಅದ ಒಳಗೆ. ಎಷ್ಟು ತ್ರಾಸಾದ್ರೂ ಒಂದು ಮನೆ ಆಗುತ್ತಲ್ಲ, ನನ್ನ ಒಂದು ಸೂರಾಗುತ್ತಲ್ಲ, ಅರಮನೆ ಅಂತ ಮನೆ ಕಟ್ಟಿದ್ನಲ್ಲ, ಬಡ್ಕೊಂತೀರಿ ಬಡ್ಕೊಂತೀರಿ. ಮನೆ ಕಟ್ಟಿ ಆಯಿತು, ಮನೆ ಕಟ್ಟಿ ಆಯಿತು, ಮಕ್ಕಳು ಇರಲಿ, ಗಂಡ ಇರಲಿ, ಹೆಂಡತಿ ಇರಲಿ ಅಂತಕೊಂಡು ನಾಲ್ಕು ನಾಲ್ಕು ಬೆಡ್ರೂಮ್ ಮನೆ ಕಟ್ಟಿದ್ರಿ. ಗಂಡ ಬೇರೆ ಕಡೆ ಟ್ರಾನ್ಸ್ಫರ್ ಆಯ್ತು, ಮಕ್ಕಳಿಗೆ ಬೇರೆ ಕಡೆ ನೌಕರಿ ಸಿಕ್ತು, ಒಬ್ಬರೇ ಇರ್ತೀರಿ. ಅರಮನೆ ಅಂತ ಮನೆ ಕಟ್ಟಿ ಒಬ್ಬರೇ ಇರ್ತೀರಿ. ಮುಂದೆ ಮೂರು ಆಳು ಇಟ್ಕೊಂತೀರಿ, ನಿಮ್ಮ ಕೂಡ ಇರೋದು ಆಳುಗಳು. ಆಳುಗಳಿಗಾಗಿ ಮನೆ ಕಟ್ಟಿದ್ರಿ. ಯಾಕೆ ಈ ಪರಿ ಮನೆ ಕಟ್ಟಬೇಕಾಗಿತ್ತು? ಈ ಪರಿ ಬೇಕಾಗಿತ್ತ? ಈ ಪರಿ ತ್ರಾಸ ತಗೋಬೇಕಾಗಿತ್ತ? ಸ್ವರ್ಗದಂತ ಮನೆ ಕಟ್ಟಬೇಕು, ಸುಖದಿಂದ ಇರ್ಬೇಕಂದ್ರಲ್ಲ, ಇದ್ರ ಛೇ ಛೇ, ಭ್ರಮ ಭ್ರಮ. ಯಾವುದನ್ನು ಪಡ್ಕೋಬೇಕು ಅಂತ ಹಠ ಪಟ್ರಿ, ವೃತ ಮಾಡಿದ್ರಿ, ದುಡಿದ್ರಿ ದುಡಿದ್ರಿ, ಕಣ್ಣೀರ್ ಕಪಾಳಕ್ಕೆ ಬರುವಷ್ಟು ದುಡಿದ್ರಿ, ಬಟ್ ಅದ್ರ ಕೂಡ ಇರಲಿಲ್ಲ. ಇದು ನಿಮ್ಮ ತಪ್ಪಲ್ಲ, ಮನುಷ್ಯನ ಮನಸ್ಸಿನ ಸ್ವಭಾವ. ಬೇಕು ಬೇಕು ಅನ್ನೋದ್ರಾಗ ಎಷ್ಟು ಸುಖ ಅದ, ಸಿಕ್ಕಾಗ ಸುಖ ಇರುವುದಿಲ್ಲ. ಬೇಕು ಬೇಕು ಅನ್ನೋ ಭಾವದೊಳಗಿರುವಷ್ಟು ಸುಖ ಮನಸ್ಸಿಗೆ ಸಿಕ್ಕ ಕೂಡಲೇ ಇರೋದಿಲ್ಲ. ಎಷ್ಟು ಮಜಾ ಅಲ್ಲ. ಯಾವುದು ಇಲ್ಲವಾಗುತ್ತೋ ಅದ್ರ ಬೇಕು ನಿಮಗೆ, ಯಾವುದು ದೂರವಾಗುತ್ತೋ ನಿಮಗೆ ಬೇಕು, ಯಾವುದು ಯಾವ್ದು ಇರೋದಿಲ್ಲ ಅದು ಬೇಕು. ಅದಕ್ಕೆ ಯಾರೋ ಒಬ್ಬರು ಸೈಕಾಲಜಿಸ್ಟ್ ಒಂದು ಮನೆಗೆ ಕೂಡು ಕುಟುಂಬದೊಂದಿಗೆ ಹೋಗಿದ್ದಂತ. ಹೋಗಿದ್ದ ಹದಿನಾಲ್ಕು ಮಕ್ಕಳು ಹಡೆದಿದ್ದಕ್ಕೆ ತಾಯಿ, ಮಹಾತಾಯಿ, ಹದಿನಾಲ್ಕು ಮಕ್ಕಳು, ಹದಿನಾಲ್ಕು ಮಕ್ಕಳನ್ನ ಹಡೆದಿದ್ಲು. ಸೈಕಾಲಜಿಸ್ಟ್ ಕೇಳ್ತಾನ, ಅಮ್ಮ ಈ ಹದಿನಾಲ್ಕು ಮಕ್ಕಳನ್ನ ಹಡ್ದಿಯಲ್ಲ, ನಿಮಗೆ ಯಾರ ಮೇಲೆ ಇವರಲ್ಲಿ ಯಾರಿಗೆ ಹೆಚ್ಚು ಪ್ರೀತಿ ಅಂತ ಕೇಳಿದ್ನಂತ. ನೋಡಿ ಹೆಂಗಿದೆ, ಯಾಕೆ ಹದಿನಾಲ್ಕು ಮಕ್ಕಳಿಗೆ ಸಮವಾದ ಪ್ರೀತಿ ಕೊಡ್ಲಿಕ್ಕೆ ಆಗೋದೇ ಇಲ್ಲಲ್ಲ, ಹೆಂಗೆ ಸಾಧ್ಯ ಅದ? ಆಕೆ ಒಂದು ಉತ್ತರ ಹೇಳ್ತಾಳ, ಸರ್ ಯಾವ ಮಗ ದೂರ ಹೊಕ್ಕನ, ಯಾವ ಮಗ ಅಜಾರಿ ಬೀಳ್ತಾನ ಅಂದ್ರೆ ಆರೋಗ್ಯ ತಪ್ತದ, ಅವ್ರ ಮ್ಯಾಲ ನನ್ನ ಭಾಳ ಪ್ರೀತಿ ಇರ್ತದೆ ನನಗೆ. ಉಳ್ಕಿದ್ದವ್ರು ಎಲ್ಲಿ ಆರಾಮಿರ್ತಾರ, ಎಲ್ಲಿ ಆಡ್ಕೊಂತಿರ್ತಾರ, ಅವ್ರ ಮ್ಯಾಗ ಕೇರ ಇರುದಿಲ್ಲ. ಹದಿನಾಲ್ಕು ಮಕ್ಳು ಆಡ್ತಿರ್ತಾವ, ಒಬ್ಬ ಕಾಲ್ ಉಸ್ತಾನ, ಅವನ ಬಗ್ಗೆ ಕಾಳಜಿ ಮಾಡ್ತಾರ ತಾಯಿ. ಯಪ್ಪ ಏನ್ ಪೆಟ್ಟತ್ತಪ್ಪ, ಉಳ್ಕಿದ್ ಆಡ್ತಿರ್ತಾವ, ಯಪ್ಪ ನಿನ್ ಪೆಟ್ಟತ್ತ, ಯಪ್ಪ ಕಂದ ಬಾರು, ಕಂದ ಕಟ್ತೀನಿ ಬಾರು, ಹಂಗಾತ ಉಫ್ ಉಫ್ ಊತರ ದವಾಖಾನೆ ಹೋಗೋಣಪ್ಪ ಅಂತ. ಉಳ್ಕಿದವ್ರ ಬಗ್ಗೆ ಕಾಳಜಿನೇ ಇಲ್ಲ. ಯಾಕೆ ಆರಾಮದಾರಲ್ಲ ಅವರು, ಆರಾಮದಾರಲ್ಲ. ಇವತ್ತ ಇರೋ ಮನೆ ತಂದೆ ತಾಯಿಗಳಿಗೆ ಕೂಡ್ಬೇಕಾರೆ ಮನ್ಯಾಗಿರ್ತಕ್ಕಂಥ ಒಂದು ನಾಲ್ಕು ಮಂದಿ ಅದಾರ, ಮೂರು ಮಂದಿ ಮಕ್ಕಳು ಫಾರಿನ್ನಾಗ ಅದಾರ, ಹೌದಾ? ಒಬ್ಬ ಮಗ ಇಲ್ಲೇ ಅದಾನ, ಸ್ವಲ್ಪ ಸ್ವಲ್ಪ ಏನೋ ಒಂದು ಸಣ್ಣ ನೌಕರಿ ಹಿಡ್ಕೊಂಡು ಮಗ ಅದಾನ. ಮಕ್ ತಂದೆ ತಾಯಿ ಚಂದ ಜೋಕರ್ ಮಾಡ್ತಾನ. ಆದ್ರೆ ಇವನೇ ಸರ್ವಸ್ವದನ ತಂದೆ ತಾಯಿಗೆ. ಆದ್ರೆ ಮಂದಿ ಬಂದ ಮಂದಿಗೆ ಏನು ಹೇಳ್ತಾರ ತಂದೆ ತಾಯಿ, ಏನು ಹೇಳ್ತಾರಪ್ಪ ಅಂದ್ರೆ, ಸುಡುಗಾಡು ಇದು ಒಂದು ಕಲೀಲೇ ಇಲ್ಲಿ ಸುಡುಗಾಡು, ಅವೆಲ್ಲ ಕಲ್ತು ಚಂದ ಅದು ನೌಕರಿ ಹಿಡ್ದವ್ರಿಗೆ ಭಾಳ ಚಲೋ ಅಂತ ಇವ್ ಇದನ್ನ ಮಾಡ್ತಿರ್ತಾರೆ ಪಾಪ. ಇವ ಇರದೇ ಹೋದ್ರಾಗ ಅವ್ರ ಬದುಕು ಅಧೂರ ಇತ್ತು. ತಂದಿ ಆ ಮನ್ಯಾಗ ಒಬ್ಬ ಜಾಗ್ ಮಾಡಾರ್ದಾರ, ತಂದೆ ತಾಯಿ ಜಾಗ್ ಮಾಡಿ ಈಗಿನ ಬಗ್ಗೆ ಕಾಳಜಿನೇ ಇಲ್ಲ, ಯಾಕೆ ಮನ್ಯಾಗ ಅದಾರ ಅವ, ಹೌದಾ? ಇಟ್ರಾಗ ದುಡ್ಡು ತಂದು ಅಪ್ಪ ಇಷ್ಟು ಜಾಗ್ ಮಾಡ್ತಾನೆ, ಇಷ್ಟು ಜಾಗ್ ಮಾಡ್ತಾನೆ ಅಪ್ಪ, ಅದನ್ನ ತಂದ್ಬಿಡ್ಲ, ಇದನ್ನ ತಿಂದ್ರೆ ಅದನ್ನ ಮಾಡಿದ್ರ ಎಷ್ಟು ಜಾಗ್ ಮಾಡ್ತಾರ. ನಿಕೃಷ್ಟ ಆ ಮಗ ಮನ್ಯಾಗಿದ್ದಾವ. ಅವು ಯಾವಾಗ್ರ ಒಂದ್ ಬರ್ತಾವ, ಹಿಂಗ್ ಒಂದ್ ಬಂದು ಒಂದು ಕೀಚನ್ ಕೊಡಿಸ್ತಾವ. ಅವು ನನ್ನ ಮಗ ಕೀಚನ್ ಕೊಡ್ಸಿದ, ಅವು ನನ್ನ ಮಗ ಕೀಚನ್ ಕೊಡ್ ಕೀಚನ್ ಕೊಡ್ಸಿದ್ಲು. ಒಂದು ಚಂದನ್ ಕೀಚನ್ ತಂದು ಕೊಟ್ರೆ ಮಂದಿ ಮುಂದೆ ಹೇಳ್ತಾರೆ, ಇವ ಇದ್ದ ಮಗ ಬೇಕಾದ ಜಾಕ್ ಮಾಡಿದ್ರು ಇವ. ನೋಡಿದಿರ ನೋಡಿದಿರ? ಇದು ಹ್ಯೂಮನ್ ಟೆಂಡೆನ್ಸಿ, ಇದು ಹ್ಯೂಮನ್ ನೇಚರ್. ಯಾವುದು ಹತ್ರ ಇರುತ್ತೋ ಅದು ನಿಕೃಷ್ಟ. ಹಂಗೇನೆ ಒಂದು ಒಂದು ವಿರೋಧಾಭಾಸ ಹೇಳ್ತೇನೆ. ಇದ್ರಾಗ ಯಾರು ಸತ್ಯ ಇಲ್ಲದಲ್ಲ, ಯಾರು ಸತ್ಯರೇನು? ಯಾರು ಸತ್ಯ ಕೈ ಎತ್ರಿ. ಸತ್ಯ ಯಾರು ಸತ್ತಿರ ಕೈ ಎತ್ರಿ ಅಂತ ಹೇಳಿ ಕೈ ಎತ್ತಲ್ಲಮ್ಮ. ಯಾರು ಸತ್ತಿರ ಕೈ ಎತ್ರಿ? ಯಾರು ಸತ್ತಿಲ್ಲದಲ್ಲ, ಜೀವಂತದಿರ್ತಾನೆ. ಅದಕ್ಕೆ ನೀವು ಜೀವಂತ ಇದ್ದದಕ್ಕ ನಿಮ್ಮ ಜೀವಕ್ಕೆ ಬೆಲೆ ಇಲ್ಲ. ನೀವು ಜೀವಂತ ಅದಿರಿ, ಅದಕ್ಕೆ ಜೀವಕ್ಕೆ ಬೆಲೆ ಇಲ್ಲ. ನಿಮ್ಮ ಜೀವಂತ ಅದಿರಿ, ಜೀವಕ್ಕೆ ಬೆಲೆ ಇಲ್ಲ. ನಿಮ್ಮ ಕೂಡ ಯಾರು ಜೀವಂತ ಅದರ ಅವ್ರ ಜೀವಕ್ಕೂ ಬೆಲೆ ಇಲ್ಲ. ಯಾಕಂದ್ರೆ ಅದಾರಲ್ಲ, ನಿಮ್ ಕೂಡ ಅದಾರಲ್ಲ, ಅವ್ರಿಗೆ ಇಲ್ಲವಾಗಬೇಕು.
ಅವ್ರು ಇಲ್ಲವಾಗ್ಬೇಕು. ಅಪ್ಪಗೆ ಅಸ್ಮಾ ಇತ್ತು, ಗುರಿದ್ದ ಗುರಿದ್ದು ಗುರಿದ್ದ ಗುರಿದ್ದ ಮಗ್ಗ ಬ್ಯಾಸರ ಆತಾವ ಗುರು ನೋಡಿ. ಮಂದಿ ಮನೆಗೆ ಬರ್ತಾರ, ನಿನ್ನ ಗುರು ನೋಡ್ಕೊಂಡು ಅಸಹ್ಯ ಪಡ್ತಾವಪ್ಪ, ಏನ್ ಅಲ್ಲಿ ದೂರ ಹೋದ ಕೂಡು, ಕ್ಯಾಕರ್ಸ್ ಗುಳ್ಕೊಂತ ಕೂಡಬೇಡ, ಹೀಗೆ ಏನು ಹೊಲಸಪ್ಪ ಅಪ್ಪ. ಎಲ್ಲ ಮಕ್ಕಳನ್ನ ಜಾಕ್ ಮಾಡಿ ಇವನು ತಂದವ ಅಪ್ಪ. ಆ ಅಪ್ಪಗೆ ಅವಹೇಳನ ಮಾಡ್ತಾರೆ ಇವ ಪುಣ್ಯಾತ್ಮ. ಬರೀ ಕೆಮ್ಮಿದ್ದಕ್ಕೆ ಭಾಳ ಕಫ ಬರ್ತತ್ತೋ, ತ್ರಾಸಾಗುತ್ತೋ ಯಪ್ಪ, ಅದಕ್ಕೆ ದವಾಖಾನೆ ಕರ್ ಅವನು ಅವನು ಬಜಿ ತಿನ್ಬೇಡ ಅಂದ್ರೆ ಬಜಿ ತಿಂತಿ, ತಿನ್ಬೇಡ ಅಂತ ತಿಳಿದ್ರೆ ದವಾಖಾನೆ ಕರ್ಕೊಂಡೋಗಿ ಅವು ಹೀಗಳಿಸ್ತಾನ ಹೀಗಳಿಸ್ತಾನ. ಅಪ್ಪ ಹಡದ ಅಪ್ಪ, ಬೆಳೆಸಿದ ಅಪ್ಪ, ಅದು ಅದ ಅಪ್ಪ ಸಾಯ್ಬೇಕು ಸಾಯ್ಬೇಕು. ಸತ್ತು ಕೂಡ ನೋಡ್ಬೇಕು. ಭಜನೆ ಹಚ್ತಾರ ಅವನು ಅವನ ರಾತ್ರಿ ಅಲ್ಲ, ಆರು ಸಾವಿರ ಕೊಟ್ಟು ಭಜನೆಯವ್ರು ಕರೆಸ್ತಾರ, ಐವತ್ತು ಸಾವಿರ ಕೊಟ್ಟು ಒಂದಿಷ್ಟು ಚೀಲ ತಂದು ಅಪ್ಪನ ಹೆಸರು ದಾನ ಮಾಡ್ತಾನ. ಪೇಪರ್ ಹಾಕ್ತಾರೆ, ಎಂಟು ಪೇಪರ್ನಾಗ, ವಿಜಯ ಕರ್ನಾಟಕ, ವಿಜಯವಾಣಿ, ಸಹಿತ ಕರ್ನಾಟಕ, ಇಂಥವರು ಇವತ್ತು ಸತ್ತರು, ಶಿವಗನಾರದ ಇಂದು ಅವರು ಅಗಲಿದ ಆತ್ಮಕ್ಕೆ ಶಾಂತಿಯನ್ನು ಕೋರುತ್ತೆ. ಮಂಗ್ಯನ ಮಕ್ಕಳ ಶಾಂತಿ ನೀವ್ಯಾರು ಕೊಡೋರು? ಸಿಕ್ಕಿ ಬಿಟ್ಟದ ಅವ್ರಿಗೆ. ಯಾವಾಗ ಸತ್ತ ಶಾಂತಿ ಸಿಕ್ಕೈತಿ, ನೀ ಯಾರಲ್ಲೇ ಕೊಡೋರು ಶಾಂತಿ ಕೊಡ್ತಾರ ಮಕ್ಕಳು. ಫೋಟೋ ಪೇಪರ್ನಾಗ ಫೋಟೋ ಹಾಕತ್ತಾರೆ, ಎಷ್ಟು ಲಕ್ಷ, ಎರಡೂವರೆ ಲಕ್ಷ ಕೊಟ್ಟು ಫೋಟೋ ಹಾಕುತ್ತಾರೆ, ಐವತ್ತು ಸಾವಿರ ಕೊಟ್ಟು ದಾನ ಮಾಡ್ತಾರೆ. ಅದ ಒಂದು ಹತ್ತು ಸಾವಿರ ಕೊಟ್ಟು ತೋರಿಸ್ಲಿಲ್ಲ ಮಂಗ್ಯನ ಮಕ್ಕಳ. ಹತ್ತು ಸಾವಿರ ಕೊಟ್ಟು ದವಾಖಾನೆ ತೋರ್ಸಂದ್ರ ಬಜಿ ತಿಂತಿ ಮಗನ, ಬರೀ ಇದು ಮಾಡ್ತೇನೆ ಅಂತ ಬೇದ್ರಲ್ಲ ನೀವ. ಸತ್ ಕುಡಿ ಮತ್ತೆ ಹಿಂಗೆ ಯಾಕೆ ಮಾಡ್ತೀರಿ ನೀವು? ಎಲ್ಲರೂ ತಪ್ಪು ಮಾಡೋದು ಇದನ್ನೇ. ಸತ್ತ ಮೇಲೆ ಶಾಂತಿ ಕೊಡ್ತೀರಿ, ಸತ್ತ ಮೇಲೆ ಬಳಸ್ತೀರಿ. ಅವನು ಕೂಡಿದ್ದಾಗ ಜಗಳಾಡಿದ್ಯಾ, ಅವನು ಕೂಡಿದ್ದಾಗ ಅವನು ಕೂಡ ಮಾತು ಬಿಟ್ಟಿದ್ಯಾ, ಬಿಡಬಾರ್ದಾಗಿತ್ತು, ಅವನು ಸುಖ ಕೊಡಬೇಕಾಗಿತ್ತು ಅಂದ್ರೆ ಅವ ಅದಾನೇನು ಮಕ್ಕಳು ಅದಾನೆ. ಇದ್ದಾಗ ಸುಖ ಕೊಡ್ರು, ಇದ್ದಾಗ ಶಾಂತಿ ಕೊಡ್ರಲೇ. ಸತ್ತ ಮೇಲೆ ನೀವ್ಯಾರು ಶಾಂತಿ ಕೊಡೋರು? ಗೊತ್ತಾಯ್ತು ಸತ್ಯ. ಎಲ್ಲರೂ ಮಾಡೋದು ಇದೆ, ನೀವು ಮಾಡೋದು ಇದನ್ನೇ, ನೀವು ಮಾಡೋದು ಇದನ್ನೇ, ನೀವು ಮಾಡೋದು ಇದನ್ನೇ, ನೀವು ಮಾಡೋದು ಇದನ್ನೇ. ಇದ್ದಾಗ ನಿಕೃಷ್ಟ, ಜೀವ ಐತಿ ನಿಕೃಷ್ಟ, ಆರೋಗ್ಯ ಇದ್ದಾಗ ನಿಕೃಷ್ಟ. ನಿಮ್ಮ ಆರೋಗ್ಯ ಸರಿ ಐತಿ ಕ್ಯಾರೇ ಅನ್ನೋದಿಲ್ಲ. ಯೋಗ ಮಾಡಕ್ ಬರ್ರಿ ಅಂತ ಬಡ್ಕೊಂತೀವಿ ನಾವು. ಹೇ, ನಮಗೇನಾಗಿದೆ ದಾಡಿ ಅಂತಂತಾರ ಅವರು. ಯಾಕ ಯೋಗ ಮಾಡಕ್ ದಾಡಿ ಆದ್ರೆ ಬರ್ಬೇಕಿಲ್ಲ, ಏನ್ರ ಅಸ್ಮಾ ಬರ್ಬೇಕು, ಕೈಕಾಲು ನೋವು ಬರ್ಬೇಕು, ಅವಾಗ ಇದ್ದಾಗ ಏನಾಗಿತ್ತು ನಮಗೇನಾಗಿದೆ ದಾಡಿ, ನಾವ್ ಯಾಕೆ ಬರ್ಬೇಕು? ಕೆರತ್ತಾಗ ನಾಡ್ತತ್ ನಿಮಗ, ಬರ್ರಿಪ್ಪ ಬಂದ್ಬಿಡ್ತೀರಿ ನೀವು. ಇದೇ ಮಜಾ, ಇದೇ ಮಾಯಾ.
ಇದ್ದಾಗ ನಿಕೃಷ್ಟತೆ, ಇಲ್ಲವಾದಾಗ ಬೆಲೆ. ಇದ್ದಾಗ ನಿಕೃಷ್ಟತೆ, ಇಲ್ಲವಾದಾಗ ಬೆಲೆ. ಪ್ರತಿಯೊಂದು ತಗೋರಿ ಹಿಂಗ. ದಿನ ಬಾಚ್ಕೊಂತೀರಿ, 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 ದಿನ ಒಂದಿಷ್ಟು ಕೂದಲು ಹೊಕ್ಕಿರ್ತಾವ. ಇಷ್ಟಾಗೊಂದು ಕೂದಲು ನಡೀತದೆ ಬಿಡು, ಬೋಳಾತು. ಅವಾಗ ಗೊತ್ತಾಗುತ್ತೆ, ಅಯ್ಯೋ ಅವನು ಬೋಳಾತಲ್ಲಪ್ಪ. ವಿಗ್ರ ಹಾಕ್ಸ್ಕೊಳ್ಳೋಣ ಕೇಳಕ್ ಹೋಗಿರ್ ಅರವತ್ತೈದು ಸಾವಿರ ರೂಪಾಯಿ ಹೇಳ್ತಾರ ವಿಗ್ಗಿಗೆ. ಅವಾಗ ಹಾಕ್ಸ್ಕೊಂತೀರಿ ವಿಗ್ಗು, ಎಷ್ಟೋ ಮಂದಿ ವಿಗ್ ಹಾಕ್ಸ್ಕೊಂಡ್ರ ಗೊತ್ತೇ ಆಗಿರ್ಲಿಲ್ಲ. ಕೂದಲಿದ್ದಾಗ ಒಂದು ಬೆಲೆ ಕೊಡಲಿಲ್ಲ ಅದಕ್ಕೆ. ದಿನ ಹೋದು ಕ್ಯಾರಿ ಅನ್ಲಿಲ್ಲ. ಈ ಗೋಳಾತು ಬೆಲೆ. ಇಲ್ಲವಾಗಬೇಕು, ಇಲ್ಲವಾಗಬೇಕು, ಅದು ಪೂರ ಹೋಗ್ಬೇಕು, ಪೂರ ಮರೆಯಾಗಬೇಕು. ಅವಾಗ ಇದು ಆರೋಗ್ಯ ಕೆಟ್ಟಾಗ ಆರೋಗ್ಯದ ಬೆಲೆ, ಜೀವ ಹೋದಾಗ ಜೀವಕ್ಕೆ ಬೆಲೆ, ಮನುಷ್ಯ ಇಲ್ಲವಾದಾಗ ಬೆಲೆ. ಯಾಕೆ ಹಿಂಗೆ ಮಾಡ್ತೀರಿ? ಯಾಕೆ ಹಿಂಗೆ ಮಾಡ್ತೀರಿ? ಇದ್ದಾಗ ಬೆಲೆ ಕೊಡಿ. ನಿಮ್ಮ ದೇಹ ಅಪೂರ್ವದ. ಸತ್ತ ಮೇಲೆ ಏನು ಮಾಡ್ಲಿಕ್ಕೆ ಶಕ್ಯದ? ದೇಹ ಹೋದ್ಮೇಲೆ ಏನು ಮಾಡ್ಲಿಕ್ಕೆ ಶಕ್ಯದ? ಹ್ಮ್ ಎಷ್ಟು ಕೆಟ್ಟದ್ರಿ ನೀವು. ನಿಮಗೆಲ್ಲ ಬೇಕು, ಎಲ್ಲ ಇದ್ದಾಗ ಏನೂ ಇಲ್ದಂಗೆ ಇರ್ತೀರಲ್ಲ. ನಾ ಏನು ಕೇಳ್ತೀನಿ, ಸ್ನಾನ ಮಾಡ್ತಿರ್ತೀರಿ, ಸ್ನಾನ ಮಾಡೋ ಮುಂದೆ ತಲೆಗೆ ತಿಕ್ಕೊಂತೀರಿ, ಮುಖಕ್ಕೆ ಇಪ್ಪತ್ತು ಸರಿ ಸಬಕಾರ ಹಚ್ತೀರಿ, ಎಲ್ಲ ಕಡೆ ಸಬಕಾರ ಹಚ್ತೀರಿ. ಪಾದಕ್ಕೆ ಯಾರು ಹಚ್ಚಿ ಸಬಕಾರ ಹಚ್ಚಿ ತಿಕ್ಕಿರಲ್ಲ ಅದನ್ನ? ನಿಮ್ಮ ಪಾದಕ್ಕೆ ಸಬಕಾರ ಹಚ್ಚಿ ಚಂದಾಗಿ ಜಾಟ್ ಮಾಡಿರಿ ಅದನ್ನ? ಒಬ್ಬರ ಸಬಕಾರ ಹಚ್ಚಿರಿ ಪಾದಕ್ಕೆ? ಕೈಗೆ ಇಪ್ಪತ್ತು ಸಲ ಹಚ್ಕೊಂತೀರಿ ನೋಡ್ರಿ, ಪಾದಕ್ಕೆ ಹಚ್ಚಿರೇನು ತಗೊಂಡು ಸಬಕಾರ ಸ್ವಚ್ಛ ಮಾಡಿರೇನು ಮಾಡಿರೇನು? ನಿಕೃಷ್ಟ. ಅದು ನಿಮ್ಮದೇ ಭಾಗ, ನಿಮ್ಮ ದೇಹದ ಒಂದು ಭಾಗ ಪಾದ. ಆ ಪಾದಕ್ಕೆ ಒಂದು ಪಿನ್ನು ಚುಚ್ಚಲಿ ನಡೆಯಕ್ಕಾಗೋದಿಲ್ಲ ನಿಮ್ಗೆ. ಅಂತ ಅಂತ ಎಲ್ಲ ಭಾರ ಅದನ್ನೇ ಹಾಕಿರ್ತೀರಿ. ಆದ್ರೆ ಎಷ್ಟು ಕಾಳಜಿ ಮಾಡ್ತೀರಿ ಅದ್ರ ಬಗ್ಗೆ? ಎಷ್ಟು ಕಾಳಜಿ ಮಾಡ್ತೀರಿ? ಕಣ್ಣು ಅದಾವ ನಿಮ್ಗೆ, ಆದ್ರೆ ಕಣ್ಣಿಗೆ ಏನಾದಾಗ ಕಣ್ಣಿಗೆ ಬೆಲೆ ಕೊಡ್ತೀರಿ ನೀವು, ಅಯ್ಯೋ ಅಂತೀರಿ. ಹಲ್ಲದಾವ ನಿಮ್ಮ ಬಾಯಾಗ, ಹಲ್ಲದವ ಇಲ್ಲ, ಆದ್ರೆ ಹಲ್ಲಿದ್ದದೇ ಗೊತ್ತಿಲ್ಲ ನಿಮಗೆ. ಹಲ್ಲೋ ಬರಬೇಕು, ಇವ್ವ ಇವ್ವ ಹಲ್ಲು ಭಯಂಕರ ಸುತ್ತಿ, ಇವ್ವ ದವಾಖಾನೆ ಹೋಗ್ಬೇಕು, ಅದು ಹಚ್ಬೇಕು, ಇದು ಹಚ್ಬೇಕು. ಅವಾಗ ಕಾಳಜಿ ಬರ್ತದೆ ನಿಮಗೆ. ಹಲ್ಲಿಗೆ ಏನ್ರ ಆಗ್ಬೇಕು ಇದ್ದಾಗ ಕ್ಯಾರೇ ಇಲ್ಲ. ಕಣ್ಣದವ, ಕಣ್ಣಿಗೆ ಕ್ಯಾರೇ ಇಲ್ಲ. ಹಲ್ಲದವ, ಹಲ್ಲಿಗೆ ಕ್ಯಾರೇ ಇಲ್ಲ. ಪಾದದ, ಪಾದಕ್ಕೆ ಕ್ಯಾರೇ ಇಲ್ಲ. ಇದು ಮನುಷ್ಯ ದೌರ್ಬಲ್ಯ, ದೌರ್ಬಲ್ಯ. ನಾ ಹೇಳೋದು ಅರ್ಥ ಆಗುತ್ತೆ ನಿಮಗೆ? ಮತ್ತೆ ಹೆಂಗಿರ್ಬೇಕು ಹಂಗಾರ? ಹೆಂಗಿರ್ಬೇಕು?
ಹೆಂಗಿರ್ಬೇಕು ಗೊತ್ತಾ ಇಲ್ಲ ನಿಮಗೆ? ಏನು ಮಾಡೋದು, ಹೆಂಗಿರ್ಬೇಕು ಅನ್ನೋದು ಗೊತ್ತಾಗಿ ಇಲ್ಲಿ ಯಾಕೆ ಬರ್ತಿದ್ರಿ? ಹ್ಞೂ ಅದಕ್ಕೆ ನಿಮ್ಮ ಕೂಡ ನೀವು ಇರಕ್ಕೆ ಕಲೀರಿ ಮೊದ್ಲು. ನಿಮ್ಮ ಕೂಡ ನೀವಿರೋದು ಕಲೀರಿ.
ಹ್ಮ್.
ನೀವು ಮತ್ತೊಬ್ರು ಕೂಡಿರ್ತೀರಿ, ಅವ್ವನ್ ಕೂಡಿರ್ತೀರಿ, ಅಪ್ಪನ ಕೂಡಿರ್ತೀರಿ, ಹೆಂಡತಿ ಕೂಡಿರ್ತೀರಿ, ಮಕ್ಕಳು ಕೂಡಿರ್ತೀರಿ, ವ್ಯಾಪಾರದ ಕೂಡಿರ್ತೀರಿ, ರೊಕ್ಕದ ಕೂಡಿರ್ತೀರಿ, ಹಾಂ ರೊಕ್ಕದ ಕೂಡಿರ್ತೀರಿ.
ಹ್ಮ್. ಹ್ಮ್.
ಆದ್ರೆ ವಿಚಿತ್ರ ಅಂದ್ರೆ ನಿಮ್ಮ ಕೂಡ ನೀವಿಲ್ಲ, ನಿಮ್ಮ ಕೂಡ ನೀವಿಲ್ಲ. ಜಬ್ ತಕ್ ಜಿಂದಗಿ ರಹೇಗಿ, ಜಬ್ ತಕ್ ಜಿಂದಗಿ ರಹೇಗಿ ಪುರ್ಸತ್ ನ ಮಿಲೇಗಿ ಕಾಮ್ ಸೇ. ಒದ್ದಾಡ್ತೀರಿ, ಕೆಲಸ ಸಿಕ್ಕಾಪಟ್ಟೆ ಕೆಲಸ, ಸಿಕ್ಕಾಪಟ್ಟೆ ಕೆಲಸ. ಮಕ್ಕಳು ಕೂಡ ಮಾತಾಡೋ ಟೈಮ್ ಇಲ್ಲ, ಗಂಡನ ಕೂಡ ಮಾತಾಡೋ ಟೈಮ್ ಇಲ್ಲ, ಹೆಂಡತಿ ಕೂಡ ಮಾತಾಡೋ ಟೈಮ್ ಇಲ್ಲ, ಬೀಗರ ಕಡೆ ಹೋಗ್ಬೇಕಂತ ಟೈಮ್ ಇಲ್ಲ, ಹಾಂ ಟೈಮ್ ಇಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ, ಊಟಕ್ಕೆ ಟೈಮ್ ಇಲ್ಲ, ಮಕ್ಕಳಕ್ಕೆ ಟೈಮ್ ಇಲ್ಲ. ನಿದ್ದೆ ಭಯಂಕರ ಬರುತ್ತೆ ಆದ್ರೆ ಎಲ್ಲ ಸಿಕ್ಕಾಪಟ್ಟೆ ಕೆಲಸದವ್ರಿ, ಅದನ್ನೆಲ್ಲ ಮಾಡಿ ಮುಗಿಸೋತ್ರಿಗೆ ಹನ್ನೆರಡಕ್ಕೆ ಮಕ್ಕೊಂತೀನಿ, ಹನ್ನೆರಡು ಮತ್ತೆ ನಾಲ್ಕು ಕೇಳ್ಬೇಕು ರೀ. ನಿದ್ದೆ ಮಾಡೋಕೆ ಟೈಮ್ ಇಲ್ಲ. ಹಾಂ ಕೆಲವು ಮಂದಿ ಸಾಯಕ್ಕೆ ಸಹಿತ ಟೈಮ್ ಇಲ್ಲ ಅಂತಾರೆ ಕೆಲವು ಮಂದಿ. ನನಗೆ ಸಾಯಕ್ಕೆ ಸಹಿತ ಟೈಮ್ ಇಲ್ರಿ ಅಂತಾರೆ ಕೆಲವು ಮಂದಿ. ಏನು ಮಾಡ್ತೀರಿ ನಿಮಗೆ ಗೊತ್ತಿಲ್ಲ. ನಿಮ್ಮ ಕೂಡ ನೀವಿರಕ್ಕೆ ನಿಮ್ಗೆ ಟೈಮ್ ಸಿಗಲಿಲ್ಲ, ಅದೇ ದುರಂತ. ಬದುಕಿನ ದೊಡ್ಡ ದುರಂತ ಏನಪ್ಪ ಅಂದ್ರೆ, ಮನುಷ್ಯ ಎಲ್ಲರೂ ಕೂಡಿ ಇರಾಕ್ ಕಲಿತ ತನ್ನ ಕೂಡ ತಾನಿರೋದನ್ನು ಕಲೀಲಿಲ್ಲ, ಅದು ದುರಂತ. ಯಾವಾಗ ನೀವು ನಿಮ್ಮ ಕೂಡಿರ್ತೀರಿ, ದೊಡ್ಡ ಮಹಾಯೋಗ ಅದು, ಮಹಾಯೋಗ, ಮಹಾಯೋಗ. ಯೋಗ ಅಂದ್ರೆ ಮತ್ತೇನಲ್ಲ, ನಮ್ಮ ಕೂಡ ನಾವಿರೋದು, ತನ್ನ ಕೂಡ ತಾನಿರೋದು, ತನ್ನ ಕೂಡಿರೋದೇ ಯೋಗ ಅದ. ಆದರೆ ಯೋಗ ಅಂದ್ರೆ ನೀವು ಕೈ ಎತ್ತು ಕಾಲೆತ್ತು ಇಷ್ಟೇ ತಿಳ್ಕೊಂಡಿರಿ ಅಷ್ಟೇ. ಶ್ರೀ ಗುರುದೇವ್.